Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆ 5:30 ಅಲ್ಲ 5 ಗಂಟೆ, ಇನ್ನು 5 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ನಾನ ಎಲ್ಲ ಆಯಿತು. ನೈಟು ಯಾಕೋ ತುಂಬ ತಲೆನೋವು ಬಂದ್ಬಿಟ್ಟಿತ್ತು, ಹಾಗಾಗಿ ಮನೆ ಒರೆಸೋದೇನು ಮಾಡಿರಲಿಲ್ಲ. ಬೆಳಗ್ಗೆ 3:30 ಅನಿಸುತ್ತೆ, ಬೆಳಗಿನ ಜಾವ 3:30ಗೆ ಎದ್ದು ನಾನು ಮನೆಯೆಲ್ಲ ಒರೆಸಿ, ಮತ್ತು ರಾತ್ರಿ ಊಟ ಮಾಡಿದ ಪಾತ್ರೆ ಮಾತ್ರ ಹಾಗೆ ಬಿಟ್ಟಿದ್ದೆ, ತಟ್ಟೆಗಳನ್ನು ಮಾತ್ರ ಅದನ್ನೆಲ್ಲ ತೊಳೆದಾಕ್ತಾ ಎಲ್ಲ ಆಯಿತು. ಎಲ್ಲ ಕೆಲಸ ಮುಗಿಸಿ ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಬಂದೆ. ದೇವ್ರ ಮನೆ ರೆಡಿ ಮಾಡಬೇಕು ಅಂದರೆ ಹಿಂದಿನ ದಿನವೇ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಟಿದ್ದೀನಿ. ಇವಾಗ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ದೀಪ ಹಚ್ಚಬೇಕು. ಉಪ್ಪಿನ ದೀಪ ಮಾತ್ರ ಇವತ್ತೇ ಬೆಳಗ್ಗೆ ಎದ್ದು ಅದನ್ನೆಲ್ಲ ತೊಳೆದು ನೀಟಾಗಿ ಮಡಿಯಿಂದ ಪೂಜೆ ಮಾಡೋದು. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಎರಡನೇ ವಾರ ಪೂಜೆ ಮಾಡೋದಕ್ಕಾಗಲಿಲ್ಲ, ಹೆಣ್ಮಕ್ಳು ಪ್ರಾಬ್ಲಮ್ಸ್ ಇದ್ದೇ ಇರುತ್ತಲ್ವ, ಹಾಗಾಗಿ ಫಸ್ಟ್ನೇ ವಾರನೇ ಮಾಡಿಬಿಟ್ಟೆ. 3 ವಾರ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡನೇ ವಾರ ಮಾಡೋದಕ್ಕಾಗಲಿಲ್ಲ. ಇವಾಗ ಮೂರನೇ ವಾರ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ವಾರ ಇದೆ ಅಲ್ವಾ, 3 ವಾರ ಸರೋಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೋ ಸ್ವಲ್ಪ ಹುಷಾರಿಲ್ಲ, ಗಂಟ್ಲೆಲ್ಲ ವಾಯ್ಸೆಲ್ಲ ಚೇಂಜ್ ಆಗಿದೆ, ಸ್ವಲ್ಪ ಗಂಟ್ಲು ನೋವು ಬೇರೆ ಜಾಸ್ತಿ ಆಗಿದೆ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಮಲಗಿದ್ದಾರೆ, ದೇವ್ರ ಮನೆ ಎಲ್ಲ ರೆಡಿಯಾಗಿದೆ. ಇವಾಗ ದೀಪ ಒಂದು ಹಚ್ಬೇಕಷ್ಟೇ. ಟೈಮ್ ಬಂದು 5:45 ಏನೋ ಆಗಿದೆ ಟೈಮು. ಬ್ರಾಹ್ಮಿ ಮುಹೂರ್ತದಲ್ಲೇ ದೀಪ ಹಚ್ಚಬೇಕಲ್ವ, ಹಾಗಾಗಿ 6 ಗಂಟೆ ಒಳಗಡೆ ದೀಪ ಹಚ್ಬಿಡ್ಬೇಕು. ಇವಾಗ ದೀಪ ಹಚ್ಬಿಟ್ಟು ಬರೋಣ ಬನ್ನಿ.
ನೋಡಿ, ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ. ಬೆಳಗ್ಗೆ ಬೆಳಗ್ಗೆ ದೇವ್ರ ಸಾಂಗ್ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಎಷ್ಟೊಂದು ಚೆನ್ನಾಗಿರುತ್ತಲ್ವ. ನಾನು ಲಕ್ಷ್ಮೀ ಸಾಂಗನ್ನು ಹಾಕ್ಕೊಂಡೆಲ್ಲ ಆದಮೇಲೆ ಮಹದೇಶ್ವರನ ಸಾಂಗ್ ಬರ್ತಾಯಿತ್ತು. ಅದನ್ನು ಫುಲ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನು ಹಾಕಲಿಲ್ಲ. ನಾನು ಆ ಸಾಂಗ್ ಕೇಳಿ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ರೀ, ನನಗೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಅವರು ಅದಕ್ಕೆ ರೇಗಿಸ್ತಾಯಿದ್ರು, ನೀನು ಯಾವಾಗ ಆ ದೇವ್ರ ಹಾಡು ಕೇಳ್ತೀಯ ಅವಾಗೆಲ್ಲ ಹೋಗಬೇಕು ಅಂತ ಇರ್ತೀಯ ಕಣೆ ಅಂತ ಹೇಳ್ಬಿಟ್ಟು. ಇಲ್ಲ ಯಾಕೋ ಹೋಗಬೇಕು ಅಂತ ಅನ್ನಿಸ್ತಾ ಇದೆ, ನೋಡೋಣ ಯಾವಾಗಾದರೂ ಫ್ರೀ ಆದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಳಗಡೆ ಎಲ್ಲ ಪೂಜೆ ಮುಗಿಸಿ ನೀಟಾಗಿ ಆಮೇಲೆ ನಾನು ಬಂದು ಬಾಗಿಲಲ್ಲಿ ಪೂಜೆ ಮಾಡ್ತೀನಿ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ಒಳಗಡೆ ಪೂಜೆನ ಮುಗಿಸ್ಬಿಡ್ಬೇಕು.
ಟೈಮ್ ಬಂದು 6:15 ಆಯಿತು. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ದೆ. ಎಲ್ಲರೂ ಎದ್ದು ನಮ್ಮ ಮನೆಯವರೆದ್ದು ಮಾಮೂಲಿ ಅವರು ದನಿನ ಮನೆ ಹತ್ರ ಹೋದರು. ಇನ್ನೇನು ನಮ್ಮ ಅತ್ತೆ ಇದ್ದು ವಾಕಿಂಗ್ ಏನೋ ಹೋಗಿದ್ದಾರೆ ಅವರು. ಪೂಜೆ ಎಲ್ಲ ಆಯಿತು. ಇವಾಗ ದನಿನ ಮನೆ ಹತ್ರ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತಲ್ವ ಇವಾಗ, ಹಾಗಾಗಿ ಇವಾಗ ನಾನು ದನಿನ ಮನೆ ಹತ್ರ ಹೋಗಬೇಕು. ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ದನಿನ ಮನೆ ಹತ್ರ ಹೋಗೋದು. ಇಷ್ಟು ಬೆಳಗ್ಗೆನೇ ಪೂಜೆ ಆಗಿಬಿಟ್ರೆ ಒಂಥರ, ನನಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಪೂಜೆ ಆಗಿಬಿಟ್ರೆ ಒಂಥರ ಸಮಾಧಾನ ಅಂತ ಹೇಳ್ಬಿಟ್ಟು. ಬೆಳಗ್ಗೆನೇ ಮಳೆ ಹಿಡ್ಕೊಂಡಿದೆ. ನಾನು ಎದ್ನಲ್ಲ ಅವಾಗಿಂದನೂ ಜಡಿ ಬರ್ತಾನೆ ಇದೆ. ಆದರೆ ಪ್ರತಿದಿನ ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡೋದಕ್ಕೆ ನಮಗೆ ಬೇರೆ ಕೆಲಸ ಇರುತ್ತಲ್ವ, ಹಾಗಾಗಿ ನಾನು ಪ್ರತಿದಿನ ಪೂಜೆ ಮಾಡೋದಕ್ಕಾಗಲ್ಲ. ಇಲ್ಲ 10 ಗಂಟೆ 11 ಗಂಟೆ ಆಗುತ್ತೆ, ಇಲ್ಲ ಅಂದರೆ ಜಾಸ್ತಿ ಸಾಯಂಕಾಲ ಟೈಮೇ ನಾನು ಪೂಜೆ ಮಾಡೋದು. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅನ್ಕೋತೀನಿ. ನಮ್ಗೆ ಹಸು ಕರು ಇರೋದ್ರಿಂದ ಹೊಲ್ದ ಹತ್ರ ಹೋಗೋದು ಬರೋದು ಮೇವು ಕುಯ್ಯೋದು ಇದೇ ಆಗ್ಬಿಡುತ್ತೆ. ಆದಷ್ಟು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋದು ಸ್ವಲ್ಪ ಕಮ್ಮಿನೇ. ಇಲ್ಲಾಂದರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಟೈಮಲ್ಲೆಲ್ಲ ಬೇಗ ಬೇಗ ಪೂಜೆ ಮುಗಿಸ್ಬಿಡ್ತೀನಿ. ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಗ್ಲಾಸ್ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ದನಿನ ಮನೆ ಹತ್ರ ಹೋಗಿ ಕೆಲಸ ಮುಗಿಸ್ಬಿಟ್ಟು ಬಂದು ಆಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ 6:15 ಅಲ್ವಾ, ಹಾಗಾಗಿ ಅಲ್ಲೆಲ್ಲ ಆಚೆ ಕೆಲಸ ಮುಗಿಸ್ಬಿಟ್ಟು ಬಂದು ಆಮೇಲೆ ಮಾಡಿದ್ರಾಯ್ತು. ಮನೇಲೆಲ್ಲ ಕೆಲಸ ಆಗಿದೆ ಅಲ್ವಾ, ತಿಂಡಿ ಒಂದೇ ಅಲ್ವಾ, ಬಂದು ಆಮೇಲೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಇವಾಗ ದನಿನ ಮನೆ ಹತ್ರ ಹೋಗ್ತೀನಿ. ಬೆಳಗ್ಗೆ ತಿಂಡಿಗೆ ಬಂದು ಅವಲಕ್ಕಿ ಮಾಡಿದ್ದೆ, ತಿಂದು ರಕ್ಷಿನ ಬಿಟ್ಟು ಬಂದು ಎಲ್ಲ ಆಯಿತು. ಜಿಡಿ ಅಂದರೆ ಸಿಕ್ಕಾಪಟ್ಟೆ, ಆಚೆ ಹೋಗೋದು ಹೆಂಗಪ್ಪ ಅನ್ನೋ ರೀತಿ ಆಗ್ತಾಯಿದೆ. ಮಳೆಲೇ ಹೋಗಿ ರಕ್ಷಿನ ಬಿಟ್ಟು ಇವಾಗ ತಾನೇ ಬಂದೆ, ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಆ ಮಳೆ ಜಿಡಿ ಮುಖಕ್ಕೆಲ್ಲ ಹೊಡೆದು ಹೊಡೆದು ಮುಖ ಎಲ್ಲ ಉರಿತಾ ಇದೆ ನೋಡಿ. ಗಾಡೀಲಿ ಬರಬೇಕಾದ್ರೆ ಅದು ಮುಖಕ್ಕೆ ಹೊಡೆಯುತ್ತಲ್ವ ಹನಿ, ಹಾಗಾಗಿ ಗಾಡೀಲಿ ನಡ್ಕೊಂಡು ಓಡಾಡ್ಬೇಕಾದ್ರೆ ಸಣ್ಣ ಸಣ್ಣ ಜಡಿ ಇದ್ದರೆ ಏನೂ ಆಗಲ್ಲ. ಗಾಡೀಲಿ ಹೋಗಿ ಬಂದರೆ ಅಂತೂ ಮುಖ ಎಲ್ಲ ಉರಿ ಬಂದ್ಬಿಡುತ್ತೆ. ತಿಂಡಿಗೆ ಬಂದು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿದ್ದೆ. ಒಂದು ಸ್ವಲ್ಪ ಇನ್ನೂ ಅವಲಕ್ಕಿ ಉಪ್ಪಿಟ್ಟಿದೆ. ನಮ್ಮ ಅತ್ತೆಗೆ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ. ನೋಡೋಣ, ಇನ್ನೂ ಸ್ವಲ್ಪ ಅನ್ನ ಇದೆ, ಅದನ್ನು ಬೆಳ್ಳುಳ್ಳಿ ಎಲ್ಲ ಹಾಕಿ ಹುರ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಥಂಡೀಲಿ ಬಂದನಲ್ಲ ಇವಾಗ, ತಿಂಡಿ ತಿನ್ನೋದಕ್ಕೂ ಯಾಕೋ ಇಷ್ಟ ಇಲ್ಲ. ಬೆಳಗ್ಗೆ ಹಾಲು ನೈವೇದ್ಯಕ್ಕೆ ಇಟ್ಟಿದ್ನಲ್ಲ, ಅದರಲ್ಲೇ ಒಂದು ಸ್ವಲ್ಪ ಕಾಫಿ ಮಾಡಿ ಕುಡಿದು ಆಮೇಲೆ ರಕ್ಷಿನ ಬಿಡೋಕ್ಕೋದೆ. ನಾನೇನು ಅಂದ್ಕೊಂಡೆ ಅಂದರೆ ಇವತ್ತು ಹಳೆ ಊರಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಹಳೆ ಊರಿಗೆ ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ಇಷ್ಟೊಂದು ಮಳೆ ಜಡಿಲಿ ಹೋಗಿ ಸುಮ್ಮನೆ ಎಲ್ಲ ಇದಾಗುತ್ತೆ ಬೇಡ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ, ಕ್ಯಾನ್ಸಲ್ ಮಾಡಿದ್ವಿ ಹೋಗೋದನ್ನು.
ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬೇಡ ಇನ್ನೊಂದು ದಿನ ನೋಡೋಣ, ಬೇಕಾದರೆ ಆಮೇಲೆ ಹೋಗೋಣ ಬಿಡು ಅಂತ ಅಂದರು. ಹಾಗಾಗಿ ಹೋಗಲಿಲ್ಲ. ಅವರು ಪಾಪ ಹೊಲ್ದ ಹತ್ರ ಹೋಗಿದ್ದಾರೆ, ಮೇವೆಲ್ಲ ತೊಗೊಬರ್ತೀನಿ ಅಂತ ಹೇಳ್ಬಿಟ್ಟು. ಹಸುಗಳಿಗೂ ಹಿಂಸೆ ಈ ತ್ಯಾವದಲ್ಲಿ, ಅದನ್ನು ಮನೆ ಒಳಗೆ ಕಟ್ಟಾಕಿದ್ರೇನೂ ಆಗಲ್ಲ, ಹೊಲ್ದ ಹತ್ರ ಹೋದರೆ ಅವು ಮೇಯಲ್ಲ ಸರಿಯಾಗಿ, ಅದಕ್ಕೂ ಹಿಂಸೆನೇನೆ ಪಾಪ. ಹಂಗೂ ನಮ್ಮ ಮನೆಯವ್ರು ಪರವಾಗಿಲ್ಲ, ಸ್ವಲ್ಪ ಹೊತ್ತು ಓಡಾಡಿಸ್ಕೊಂಡು ನೋಡೋಣ ಬರ್ತೀನಿ ಮೇವು ಕುಯ್ಕೊಂಡು ಅಂತ ಹೇಳ್ಬಿಟ್ಟು ಹೊಲ್ದ ಹತ್ರ ಹೋಗಿದ್ದಾರೆ. ಇವಾಗ ತಿಂಡಿ ಏನಾದರೂ ನೋಡೋಣ. ನಮ್ಮ ಅತ್ತೆ ಈಗ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬರೋಷ್ಟರಲ್ಲಿ ಏನಾದರೂ ಸ್ವಲ್ಪ ಪ್ರಿಪೇರ್ ಮಾಡಬೇಕು. ಅವಲಕ್ಕಿ ಉಪ್ಪಿಟ್ಟು ಒಂದು ಸ್ವಲ್ಪನೇ ಮಾಡಿದ್ದೆ, ಯಾಕಂದರೆ ನನಗೂ ಅಷ್ಟೊಂದು ಜಾಸ್ತಿ ಥಂಡೀಲಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ತಲೆಯೆಲ್ಲ ನೆಂದೋಗ್ಬಿಟ್ಟಿದೆ. ಬೆಳಗ್ಗೆ ಸ್ನಾನ ಮಾಡಿದಲ್ಲದೆ ಮತ್ತೆ ಇನ್ನೂ ಒಂದು ಸರಿ ಮಳೆ ಸ್ನಾನ ಮಾಡಿಸಿದ್ದೆ ನೋಡಿ. ಅವ್ರಿಗೂ ನನಗೂ ಏನಾದರೂ ಒಂದು ಸ್ವಲ್ಪ ಇವಾಗ ಮಾಡ್ತೀನಿ.
ಹಸು ಹೊಡ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಹೊಲ್ದ ಹತ್ರ ಬಂದಿದ್ದೀವಿ. ಮಳೆ ಜಿಡಿ ಆದರೂ ಅವು ಮೇಲೆ ಬೇಕಲ್ವ, ಹಾಗಾಗಿ ಮನೆ ಹತ್ರ ಕಟ್ಟೋಕ್ಕಾಗಲ್ಲ ಅಂಥೇಳಿ ಹೊಲ್ದ ಹತ್ರನೇ ಕಟ್ಟಾಕಿದ್ವಿ. ಒಂದೆರಡು ಈ ಕಡೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಇನ್ನೆರಡು ಮೇಲೆ ಹೋಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಮನೆಯವ್ರು ನಾನು ನಡ್ಕೊಂಬರ್ತೀನಿ ನೀನು ಹೋಗು ಅಂತ ಹೇಳಿದ್ರು. ಈ ಮಳೆ ಜಿಡಿಲಂತೂ ಆಚೆ ಬರೋದಂತೂ ತುಂಬಾ ಕಷ್ಟ. ಅದರಲ್ಲೂ ಹೊಲ್ದ ಹತ್ರ ಬರಬೇಕು, ಹಸು ಎಲ್ಲ ಹೊಡ್ಕೊಂಡು ಹೋಗಲೇಬೇಕು. ಹಸು ಇಲ್ಲ ಅಂದರೆ ಇನ್ನು ಮನೇಲೇ ಇರ್ತಿದ್ವೇನೋ, ಹಸು ಇರೋದ್ರಿಂದನಾದ್ರೂ ಹೊರಗಡೆ ಬರಲೇಬೇಕು. ಏಯ್ ಹಾಂ ಹಾಂ, ಥಂಡಿ ಎಲ್ಲ ಅದಕ್ಕೆ ಅದು ಕುಡಿತಾ ಇಲ್ಲ. ಅದು ರೋಡಲ್ಲಿ ಬರೋಕ್ಕೆ ಹೇಳ್ತಾ ಇದೆ, ಅದು ಕುಡಿತಾ ಯಾಕೋ ಕುಡಿಯೋಕೆ ಬೇಜಾರು.
ನಾಟಕ ಅಂತ.
ಮೈ ತೊಳ್ದಂಗೆ ಕಾಣಲ್ವಲ್ರಿ ಇವಕ್ಕೆ. ಎಷ್ಟು ರಚ್ ಮಾಡ್ಕೊಂಡವ್ ನೋಡಿ ಆಲೆ, ಎಷ್ಟು ರಚ್ ಮಾಡ್ಕೊಳದೆ ಒಂದೇ ಒಂದು ದಿನಕ್ಕೆ.
ಇವತ್ತು ಯಾರೋ ರಚಿನ ಮಲಗಿದ್ದು
ಗಿಣಿ ಎಲ್ಲ ಓಡ್ಬಿಟ್ಟವೆ, ಒಂದು ತಳ್ಳಾಗಕ್ಕೆ ಬಿಡಲ್ಲ ಬಿಡು.
ಹಾಕ್ಬಿಡ್ತಾರೆ.
ನೀವು ಮನುಷ್ಯರ ಥರನೇ ಎಷ್ಟು ನೀಟಾಗಿ ಬಿಡ್ಸ್ಕೊಂಡು ತಿಂತಾವೆ ನೋಡಿ ಅವು, ಎಷ್ಟು ಬುದ್ಧಿ.
ಹಸುಗಳನ್ನೆಲ್ಲ ಹಿಡ್ಕೊಬಂದು ಅದಕ್ಕೆ ಫಸ್ಟು ತಿಂಡಿ ಇಟ್ವಿ, ಆಮೇಲೆ ಹಾಲು ಕರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊಲ್ದ ಹತ್ರದಿಂದ ನಡ್ಕೊಂಬರೋಷ್ಟರಲ್ಲಿ ನಿಜ ನನಗಂತೂ ಸಾಕು ಸಾಕಾಗೋಯ್ತು. ನಮ್ಮ ಮನೆಯವ್ರೂ ಹಂಗೆ ಅಂತಿದ್ರು, ಯಾಕಂದರೆ ಜಿಡಿ ಜಾಸ್ತಿ ಮಳೆ ಜಿಡಿ ಹನಿತಾನೇ ಇದ್ದರೆ ನಿಜ ಹೊಲ್ದ ಹತ್ರ ಹೋಗೋದಕ್ಕೆ ಬರೋದಕ್ಕೆ ಎಲ್ಲದಕ್ಕೂ ಬೇಜಾರು. ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಕೊಡಗು, ಮಡಿಕೇರಿ ಅಲ್ಲಿ ಯಾವ ಥರ ವಾತಾವರಣ ಇರುತ್ತೋ ಇಲ್ಲಿ ಅದೇ ಥರ ವಾತಾವರಣ ಆಗ್ಬಿಟ್ಟಿದೆ. ನಮ್ಮ ಕರು ನೋಡ್ತಾ ಇತ್ತು.
ಮತ್ತು ಫಸ್ಟ್ ಅದಕ್ಕೆ ನಾವು ಬರೋದಕ್ಕಿಂತ ಮುಂಚೆನೇ ಅದಕ್ಕೆ ತಿಂಡಿ ಇಟ್ಬಿಟ್ಟಿರ್ತಾರೆ. ಆಮೇಲೆ ನಾವು ಈ ಹಸುಗಳಿಗೆಲ್ಲ ತಿಂಡಿ ಇಟ್ಟು ಆಮೇಲೆ ಹಾಲನ್ನು ಕರ್ಕೊಂಡೆ. ನಮ್ಮ ಮನೆಯವರು ಅವರೊಂದ್ರಲ್ಲಿ ನೀವೊಂದ್ರಲ್ಲಿ ಕರ್ಕೊಳ್ಳಿ, ನಾನೊಂದ್ರಲ್ಲಿ ಕರ್ಕೊತೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಒಂದೊಂದು ಹಸುನಲ್ಲಿ ಹಾಲನ್ನ ಕರ್ಕೊಂಡ್ವಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಬೇಕು, ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Love you all, bye bye, see in the next vlog.